Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಾ? ಹೊಸ ದಿನ, ಹೊಸ ಭರವಸೆ. ನೀವು ಅಂದ್ಕೊಂಡಿರೋದು ಎಲ್ಲ ಈಡೇರಲಿ ಅಂತ ಭಗವಂತಲ್ಲಿ ಕೇಳ್ಕೊಳತ್ತಾ ನಮಸ್ಕಾರ.
ಸೊ ಗುಡ್ ಮಾರ್ನಿಂಗ್ ಆ್ಯಂಡ್ ಇದು ನಮ್ಮನೆ ಗಾರ್ಡನ್ ಫ್ಲವರ್. ಸೊ ಪೂಜೆಗೆ ಹೇಗೋ ತುಂಬ ಚೆನ್ನಾಗಿ ಬಿಟ್ಟಿದೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಹೈಬಿಸ್ಕಸ್ ಕೂಡ ಇದೆ. ಆ್ಯಂಡ್ ಹಾಂ, ಪೂಜೆಗೆ ನಾನು ಇದೇ ಹೂವು ತೊಗೋತೀನಿ. ಈ ಹೂವು ಏನು ಹೇಳ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಹೂವು, ಈ ಹೂವಾಗೆ ಒಂದೊಂದು ಹೆಸರು ಇಡ್ತಾರೆ. ನೋಡ್ತಾ ಇದ್ದೀರಾ. ಸೊ ಫ್ರೆಶ್ಶಾಗಿ ಹೂವು ಕಿತ್ಕೊಂಡು ದೇವ್ರ ಪೂಜೆ ಮಾಡೋದೇ ಒಂಥರ ಚೆಂದ ಅಲ್ವಾ? ಸೊ ಈ ಥರ ಒಂದು ಎರಡು ಗಿಡ ಮತ್ತು ನೋಡಿ ಇಲ್ಲಿ ಸಾಮಂತಿಗೆ ಗಿಡ ಇದೆ. ಸೊ ಒಂದೆರಡು ಹಾಕ್ಕೊಂಡ್ರೂ ಸಾಕು. ಸೊ ದಂಡಿಯಾಗಿ ನಿಮಗೆ ಹೂವು ಸಿಕ್ಕುತ್ತೆ. ಎಮರ್ಜೆನ್ಸಿಗೆ ಏನಾದ್ರು ಬೇಕಾದರೂ ಕೂಡ ನೀವು ತೊಗೋಬೋದು. ಸೊ ಆ್ಯಂಡ್ ಇಲ್ಲೊಂದು ಹೈಬಿಸ್ಕಸ್ ಇದೆ, ಕಿತ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಾ, ಚೆನ್ನಾಗಿದೆಯಲ್ಲ? ಸೊ ಇಲ್ಲೊಂದು ಮುಗ್ಗಿದೆ, ನೋಡೋಣ ಯಾವಾಗ ಬಿಡುತ್ತಂತ. ಸೊ ಬನ್ನಿ ಈಗ ಪೂಜೆ ಮಾಡೋಣ.
ಸೊ ಗೈಸ್, ವಾರದ ದಿನ ಸ್ವಲ್ಪ ಬೇಗ ಎದ್ದು ಎಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ದೇವರಿಗೆ ಹೊಸ್ಲು ಪೂಜೆ, ಅಂದರೆ ಹೊಸ್ಲಿಗೆ ನಾನು ರೆಡಿ ಮಾಡ್ಕೋತೀನಿ. ಸೊ ಹೊಸ್ಲಿಗೆಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನನ್ನ ಮುಂದಿನ ಕಾರ್ಯ ಶುರು ಮಾಡ್ತೀನಿ.
ಸೊ ನೋಡಿ, ನಾನು ಇದು ಶಿವ ತೊಗೊಂಡೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು. ನಮ್ಮನೆ ದೇವರು ಕೂಡ ಶ್ರೀಕಂಠೇಶ್ವರ. ನಾನು ಶಿವನ ಪೂಜೆ ಮಾಡಬೇಕಂತ ತುಂಬ ಆಸೆ ಇತ್ತು. ಲೈಕ್ ಒಂದು ಚಿಕ್ಕ ವಿಗ್ರಹ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಹೆಂಗೋ ನನಗೆ ಸಿಕ್ತು. ಇದು ಆ್ಯಂಟಿಕ್ ಪೀಸ್ ಇದು. ಸೊ ಸಿಂಗಲ್ ಪೀಸ್ ನೋಡ್ತಾ ಇದ್ದೀರಾ, ಬಹಳ ಬಹಳ ಚೆನ್ನಾಗಿದೆ. ಸೊ ಹಾಂ, ಶಿವನ ಪೂಜೆ ಮಾಡುವುದು. ಆ್ಯಂಡ್ ಇದಕ್ಕೊಂದು ಚಿಕ್ಕ ಪ್ಲೇಟ್ ತೊಗೊಂಡಿದ್ದೀನಿ, ಇದ್ರ ಮೇಲೆ ಇಟ್ಟು ನಾನು ಶಿವನ ಪೂಜೆ ಮಾಡ್ತೀನಿ. ಸೊ ನೀವು ದೇವರ ಕುಂಕುಮ ಇಡಬೇಕಾದ್ರೆ ಅಥವಾ ನೀವು ಕುಂಕುಮ ಇಟ್ಕೋಬೇಕಾದ್ರೆ ಆದಷ್ಟು ಈ ಬೆರಳು ಯೂಸ್ ಮಾಡಿ. ಸೊ ಹೆಣ್ಮಕ್ಳಿಗೆ ಈ ಬೆರಳು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು.
ಅದೇನು ಚಿಕ್ಕದು ಇದ್ರೂ ಕೂಡ ಇಡಿ, ಇದು ತುಂಬ ಒಳ್ಳೆಯದು. ನಮ್ಮ ಅಮ್ಮನ ಮನೆ ದೇವರು ದಾಳಿಂಬೇಶ್ವರ, ಅಂದರೆ ಬಸವೇಶ್ವರ. ಸೊ ಹಾಗಾಗಿ ನಾನೊಂದು ಕಾಮದೇವರು ತಗೊಂಡೆ.
ಸೊ ಗೈಸ್, ದೇವ್ರ ಮನೆಯೆಲ್ಲ ರೆಡಿ ಆಯಿತು. ಇದು ನಮ್ಮ ಸಿಂಪಲ್ ದೇವ್ರ ಮನೆಯಲ್ಲಿ ನಾವು ರೆಡಿ ಮಾಡೋದು. ಆ್ಯಂಡ್ ನೀವು ನೋಡ್ತಾ ಇರೋದು ಅದು ಸೂರ್ಯ ಕಿರಣ ಬೀಳ್ತಾ ಇರೋದು. ಆ್ಯಂಡ್ ಯಾ, ಸೊ ನಮ್ಮ ಮನೆ ದೇವರು ಶ್ರೀಕಂಠೇಶ್ವರ ಹಾಗೂ ಹೆಣ್ಣು ದೇವರು ಮಾರಮ್ಮ ಅಂತ ನಮ್ಮ ಊರು ಸೈಡ್ ಇದೆ. ಆ್ಯಂಡ್ ನಮ್ಮ ತಾಯಿ ಮನೆ ದೇವರು ಬಂದು ಬಸವೇಶ್ವರ. ಸೊ ನೋಡ್ತಾ ಇದ್ದೀರಾ, ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಟ್ರೆ ಒಂದೊಂದು ಸಲ ನಾನು ಸಂಜೆ ಆಗೋಗುತ್ತೆ ಪೂಜೆ ಮಾಡೋಷ್ಟರಲ್ಲಿ. ಬಟ್ ಒಂದೊಂದು ಯಾ ಬೆಸ್ಟು ಬೆಳಗ್ಗೆ ಎದ್ದು ಪೂಜೆ ಮಾಡೋದೇ ಬೆಸ್ಟ್ ನನ್ನ ಪ್ರಕಾರ. ಸೊ ನೋಡ್ತಾ ಇದ್ದೀರಾ, ಪೂಜೆ ಎಲ್ಲ ಬೆಳಗ್ಗೆ ಎದ್ದರೆ ಸ್ವಲ್ಪ ನಮಗೂ ಕೂಡ ಕೆಲಸ ಎಲ್ಲ ಆರಾಮ ಅನಿಸುತ್ತೆ. ಆ್ಯಂಡ್ ಸಂಜೆ ಮಾಮೂಲಿ ದೀಪ ಹಚ್ಕೋಬೋದು. ಸೊ ಇದು ನಮ್ಮ ಮನೆಯ ಸಿಂಪಲ್ ದೇವರ ಮನೆ ಇದು. ಸೊ ಈ ರೀತಿ ಇದೆ, ಪೂಜೆ ಎಲ್ಲ ಆಯಿತು.
Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಸ್, ಪೂಜೆ ಎಲ್ಲ ಮುಗೀತು. ಸೊ ತಲೆ ಸ್ವಲ್ಪ ಬಿಟ್ಟಿದ್ದೀನಿ because ತಲೆ ಒಂಚೂರು ಒಣಗಬೇಕು. ಆ್ಯಂಡ್ ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಲೋಟ ನೀರು ಕುಡಿತೀನಿ. ಇವತ್ತಿಂದ ಒಂದು ಹೊಸ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ. ಸೊ ಇದಕ್ಕೆ ಒಂದು 2 ಡ್ರಾಪಷ್ಟು ನಾನು ನಿಂಬೆ ಹಣ್ಣು ರಸ ಹಾಕ್ತೀನಿ. ಸೊ ಇದು ಕುಡಿಯೋದ್ರಿಂದ ಸ್ವಲ್ಪ ಏನೋ ಫ್ಯಾಟ್ ಕಮ್ಮಿ ಆಗುತ್ತಂತೆ, ಗೊತ್ತಿಲ್ಲ ಏನಂತ. ಸೊ ಈಗಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ. ಇನ್ ಕೇಸ್ ನಾನೊಂದು ಅಂದರೆ ಇದು ಲೈಕ್ ಹೇಳ್ದೆ ಒಂದು ತಿಂಗಳಲ್ಲಿ ರಿಸಲ್ಟ್ ಬರೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕು, ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಸೊ ಸದ್ಯಕ್ಕೆ ಈಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಪುಳಿಯೋಗರೆ ಮಾಡೋಣ ಮತ್ತು ಚಪಾತಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. And yes, stay tuned. So guys, ನಿಂಬೆ ಹಣ್ಣಿನ ನೀರು ಕುಡ್ದಾದ್ಮೇಲೆ ಒಂದು 10ರಿಂದ 15 ನಿಮಿಷ ಬಿಟ್ಟು ನಿಮ್ಮ ಕಾಫಿ ಟೀ, ಯಾರಿಗೆ ಕಾಫಿ ಟೀ ಅಭ್ಯಾಸ ಇದೆಯೋ ನೀವು ಅದನ್ನ ಕುಡಿಬೋದು. ಸೊ ನನಗೆ ಟೀ ಅಭ್ಯಾಸ ಇದೆ, ಸೊ ಹಾಗಾಗಿ ನಾನು ಟೀ ಕುಡಿತಾ ಇದ್ದೀನಿ. ಸೊ ಇದಾದಮೇಲೆ ನಾನು ತಿಂಡಿಗೆ ಪುಳಿಯೋಗರೆ ಮತ್ತು ಹೇಳ್ದಂಗೆ ಕ್ಯಾಪ್ಸಿಕಮ್ ಗ್ರೇವಿ ಚಪಾತಿ ಮಾಡ್ತೀನಿ. ಸೊ ಹಾಂ, ಬನ್ನಿ ಟೀ ಕುಡಿಯೋಣ.
ಹ್ಞೂ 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 ಹ್ಞೂ. ಸುಖ ಶಾಂತಿ, ಆಮೇಲೆ ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಪ್ಪ, ಪ್ಲೀಸ್ ಗಾಡ್. ಕೈ ಮುಗಿಯಮ್ಮ. ಸೊ ಗೈಸ್, ತುಂಬ ಈಸಿಯಾಗಿ ಪುಳಿಯೋಗರೆ ಮಾಡೋದಂತ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದು ಅಂಗಡಿಲೇ ತೊಗೊಂಡಿದ್ದೆ. ಆ್ಯಂಡ್ ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹುಳಿ. ಸೊ ಅರ್ಜೆಂಟಿಗೆ ಬೇಗ ಬೇಕು ಮಾಡ್ಕೋಬೇಕಂದ್ರೆ ಈ ಥರ ನೀವು ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ಲಾಗಿದೆ. ಸೊ ಗೈಸ್, ಕಡಾಯಿ ಕಾದಿದೆ. ನಾನೊಂದು 2 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಸೊ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ತೀನಿ. ಸೊ ಇದರಲ್ಲೇ ಲೈಕ್ ಅಂದರೆ ನಾವು ಏನು ಪುಳಿಯೋಗರೆ, ನಾನು ಅಯ್ಯಂಗಾರ್ ಯೂಸ್ ಮಾಡ್ತೀನಿ. Because MTRಲ್ಲೆಲ್ಲ ಸ್ವಲ್ಪ ಸಕ್ಕರೆ ಸ್ವೀಟ್ ಜಾಸ್ತಿ ಒಂಚೂರು ಆ್ಯಡ್ ಮಾಡಿಬಿಟ್ಟಿರ್ತಾರೆ. ಸೊ ಅಯ್ಯಂಗಾರ್ ನನಗೆ ಬೆಸ್ಟ್ ಚಾಯ್ಸ್. ಸೊ ಇದರಲ್ಲೇ ನಿಮಗೆ ಕಡಲೆ ಬೀಜ ಅದು ಇದೆಲ್ಲ ಆ್ಯಡ್ ಮಾಡಿರ್ತಾರೆ, ಬಟ್ ನಾನು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೋತೀನಿ. ಸೊ ಸ್ವಲ್ಪ ಬೆಳ್ಳುಳ್ಳಿ ಆ್ಯಡ್ ಮಾಡಿಕೊಂಡು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತೀನಿ. ಸೊ ಗೈಸ್, ತುಂಬ ಈಸಿಯಾಗಿದೆ. ಸೊ ಇವತ್ತು ವಾರ ಇರೋದ್ರಿಂದ ಲೇಟ್ ಆಗುತ್ತೆ, ಹಾಗಾಗಿ ನಾನು ಆದಷ್ಟು ಈಸಿಯಾಗಿರೋದನ್ನೇ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಯಜಮಾನ್ರು ಬಾಕ್ಸ್ಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ.
ಸೊ ಗೈಸ್, ಇನ್ನೊಂದು ನಾನು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡೋದು ಮರ್ತ್ಕೊಬಿಟ್ಟೆ. ಸೊ ನೀವು ಸ್ವಲ್ಪ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ನಾನು ಮರ್ತ್ಕೊಬಿಟ್ಟೆ. ಸೊ ಈಗ ನನ್ನ ಮಗನಿಗೆ ತಿನ್ನಿಸ್ಬೇಕು, ಸ್ವಲ್ಪ ನಾನು ಕಲಿಸ್ಕೋತೀನಿ. ಸೊ ಮಗುಗೆ ನಾನು ಸ್ವಲ್ಪ ಹಾಕೊಂಡು ತಿನ್ನಿಸ್ತೀನಿ. ಸೊ ಗೈಸ್, ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತೀನಿ. ಸಿಂಪಲ್ ಆಗಿರೋ ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋದು 1 ಕಪ್ ಬೆಲ್ಲ, ಒಂದು ಅರ್ಧ ಕಪ್ಪಷ್ಟು ತುಪ್ಪ ಮತ್ತು ಗೋಧಿ ಹಿಟ್ಟು. ಸೊ ಹೇಗೆ ಮಾಡೋದು, ಹಾರ್ಡ್ಲಿ ಒಂದು 20ರಿಂದ 30 ನಿಮಿಷ ತೊಗೊಳುತ್ತೆ. 30 ನಿಮಿಷ ಇಲ್ಲ, ಬಟ್ 20 ನಿಮಿಷ ತೊಗೊಳುತ್ತೆ. ಸೊ ಬನ್ನಿ, ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಗೈಸ್, ಮೊದಲಿಗೆ ನಾನು ಒಂದು ಪಾತ್ರೆ ತೊಗೋತೀನಿ. ಇದಕ್ಕೆ 1 ಕಪ್ಪಷ್ಟು ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೆಲ್ಲ ಆ್ಯಡ್ ಮಾಡಿ, ನೀವು ಯಾವ್ದಾದ್ರು ತೊಗೋಬೋದು, ಆರ್ಗಾನಿಕಾದ್ರು ತೊಗೋಬೋದು, ಯಾವ್ದಾದ್ರು ತೊಗೋಬೋದು, ನಿಮ್ಮ ಮನೇಲಿರೋದು. ಮತ್ತು ಇದಕ್ಕೆ ಕಾಲು ಗ್ಲಾಸಷ್ಟು ನಾನು ವಾಟರ್ ಆ್ಯಡ್ ಮಾಡ್ತೀನಿ. ಸೊ ಇದು ನಾನು ಕ್ಯಾರಮಲೈಸ್ ಮಾಡ್ಕೋಬೇಕು, ಅಂದರೆ ಲೈಕ್ ಇದನ್ನು ನಾನು ಪಾಕ ತೆಗಿಬೇಕು. ಸೊ ಲೋ ಫ್ಲೇಮಲ್ಲಿಟ್ಟು ನಾವು ಪಾಕ ತೆಗಿಯೋಣ. ನಾವು ಇದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ? ಸೊ ಗೈಸ್, ಇದು ಚೆನ್ನಾಗಿ ಮೆಲ್ಟಾಗಿ ಸ್ವಲ್ಪ ಡಾರ್ಕ್ ಬ್ರೌನ್ ಬಂದಾದಮೇಲೆ ಇದನ್ನ ನಾವು ಸೈಡಲ್ಲಿ ಇಡೋಣ. ತುಂಬ ಸುಲಭ ಆಗಿದೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ಯಾಕಂದರೆ ಇದರಲ್ಲಿ ನಾವು ಗೋಧಿ ಹಿಟ್ಟು ಬಳಸ್ತಾ ಇದ್ದೀರಿ, ಯಾವುದೇ ರೀತಿಯಾದ ಮೈದಾ ಇಲ್ಲ. ಸೊ ಯಾವುದೇ ರೀತಿಯಾದ ಬೇರೆ ಕಲರ್ಸ್ ಏನು ನಾವು ಆ್ಯಡ್ ಮಾಡ್ತಾಯಿಲ್ಲ, ತುಂಬ ಹೆಲ್ದಿಯಾಗಿದೆ. ಸೊ ಈಗ ನಾನಿವಾಗ ಒಂದು ಕಡಾಯಿ ತೊಗೋತೀನಿ. ನಾನೀಗ ಒಂದು ಕಡಾಯಿ ತೊಗೊಂಡೆ. ಇದಕ್ಕೆ ನಾನು 1/4 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೋತೀನಿ. ಆ್ಯಂಡ್ ಇದೊಂದು ಚೂರು ಸ್ವಲ್ಪ ಕಾದಾದ್ಮೇಲೆ ನಾನು ನೋಡ್ತಾ ಇದ್ದೀರಾ, 1 ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋದು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ನಾನು ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ಇದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದ್ದು, ತುಂಬ ಒಳ್ಳೆಯದು ಗೋಧಿ ಹಿಟ್ಟು ಯೂಸ್ ಮಾಡಿ, ಮೈದಾಕ್ಕಿಂತ ಗೋಧಿ ಬೆಸ್ಟ್. ಸೊ ಸಿಂಪಲಾಗಿದೆ, ಮನೇಲೂ ಕೂಡ ನೀವು ಫ್ರೀ ಇದ್ದಾಗ ಮಕ್ಳಿಗೂ ಕೂಡ ಮಾಡ್ಬೋದು. ಸೊ ನಾನೀಗ ತುಪ್ಪಗೆ ಆ್ಯಡ್ ಮಾಡಿ ಒಂದು 2ರಿಂದ 3 ನಿಮಿಷದವರೆಗೂ ನಾನು ಕಮ್ಮಿಲಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ.
ಸೊ ಗೈಸ್, ಇದು 2 ನಿಮಿಷ ರೋಸ್ಟ್ ಆದಮೇಲೆ ನಾವು ಏನು ಪಾಕ ತೆಗ್ದಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ನಾವು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಅಳತೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಗೈಸ್, ಈ ಥರ ನಾವು ಲೋ ಫ್ಲೇಮಲ್ಲಿಟ್ಟು ಮಾಡ್ಕೋಬೇಕಾಗುತ್ತೆ. ಬಹಳ ಬಹಳ ಸುಲಭವಾಗಿದೆ, ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಾ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಗೈಸ್, ಇದು ಲೋ ಫ್ಲೇಮಲ್ಲಿ ಸ್ವಲ್ಪ ಒಂದು 5 ನಿಮಿಷದವರೆಗೂ ಇದನ್ನ ನಾವು ಬೇಯಿಸ್ಕೋಬೇಕಾಗುತ್ತೆ. ಸೊ ಫೈನಲಿ ಸ್ವೀಟ್ ರೆಡಿ ಆಯಿತು. ಇದು 10ರಿಂದ 20 ನಿಮಿಷದವರೆಗೂ ತೊಗೊಳುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ನಾನು ನಿಮಗೆ ಹೇಳ್ತೀನಿ. ಸೊ ಚೆನ್ನಾಗಿ ಈ ಥರ ಸಾಫ್ಟಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಅದ್ರ ಮೇಲೆ ಗಾರ್ನಿಷ್ಗೆ ನಾವು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದೆ. ಆ್ಯಂಡ್ ನೋಡ್ತಾ ಇದ್ದೀರಾ, ತುಂಬ ಈಸಿ ಇದೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ ಆ್ಯಂಡ್ ಹೆಲ್ತಿ ಕೂಡ.
ಸೊ ಗೈಸ್, ಸಾರಿ, ಸೊ ಟೇಸ್ಟ್ ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಚೆನ್ನಾಗಿದೆ ಗೈಸ್. ತುಪ್ಪ ಇಷ್ಟಪಡೋರು ಆ ತುಪ್ಪ ಫ್ಲೇವರ್ ನಿಮಗೆ ಬಾಯಲ್ಲೇ ಲೈಕ್ ಗೊತ್ತಾಗುತ್ತೆ, ತಿನ್ಬೇಕಾದ್ರೆ ಆ ಟೇಸ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಅಗೇನ್ ಮೈದಾ ಇಷ್ಟ ಇಲ್ಲದಿರೋರು ನೀವು ಗೋಧಿ ಹಿಟ್ಟು ಹಾಕಿ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಫೈನಲಿ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. So hi guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಸೊ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರ, ಮನೆ ಉದ್ಧಾರ ಆದಂಗೆ. ಯಾಕಂದರೆ ನಮ್ಮ ಯಜಮಾನ್ರು ಫಾರೆಸ್ಟ್ ಎಸೆನ್ಷಿಯಲ್ಸ್ ಅಂತ ತೊಗೊಂಡು ಬಂದಿದ್ದಾರೆ. ಎಷ್ಟು ಕೊಟ್ಟು? 2000 ರೂಪಾಯಿ ಕೊಟ್ಟು. ಆದರೆ ಈಗ ಅದು ಯೂಸ್ ಮಾಡ್ತಿದ್ದಾರಾ? ಇಲ್ಲ. ಸೊ ಗೈಸ್, ಸೀರಿಯಸ್ಲಿ ಯೂಸ್ ಮಾಡೋದಾದರೆ ತೊಗೊಬನ್ನಿ, ಇಲ್ಲಾಂದರೆ ತೊಗೋಬೇಡಿ. ನಮಗೆ 2000 ರೂಪಾಯಿ ಕೊಟ್ಟಿದ್ರೆ, ಆಮಮ್ಮ ಸೂಪರ್, ನಮಗೆ 2000 ರೂಪಾಯಿ ಕೊಟ್ಟಿದ್ರೆ ನಾವಾದರೂ ಏನಕ್ಕಾದ್ರೂ ತೊಗೋತೀವಿ. ಇವಾಗ ಬಟ್ಟೆನೇ ಆಗಿರ್ಬೋದು, ಸೊ ಯೂಸ್ ಮಾಡ್ಕೋತಿದ್ದೋ. ಇವ್ರು ತೊಗೊಂಡು ಬಂದು ಈಗ ಈ ಪ್ರಾಡಕ್ಟ್ಸ್ ಬೇಡ ಅಂತಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಜಸ್ಟ್ ಕಮೆಂಟ್ ಮಾಡಿ, ಓಕೆ? ಅಂದರೆ 2000 ರೂಪಾಯಿ ಇಲ್ಲಾಂದ್ರೆ ಆಫ್ ರೇಟ್ ಆದರೂ ನೀವು ಕೊಡ್ಬೋದು. ಸೊ ಏನೇನು ತೊಗೊಂಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಕೂಡ ತೊಗೊಳೋದಿಲ್ಲ ಹಂಗೆ ತೊಗೊಂಡಿದ್ದಾರೆ, ತೋರಿಸ್ತೀನಿ.
ಸೊ ಮೊದಲಿಗೆ ಇದು ಸನ್ಸ್ಕ್ರೀನ್. ಆ್ಯಕ್ಚುಲಿ ಸನ್ಸ್ಕ್ರೀನ್ ಚೆನ್ನಾಗಿದೆ, ಓಕೆ, ಬಟ್ ಆದರೆ ಇದನ್ನು ಕಾಸ್ಟ್ಲಿ ಇದು. ಗೈಸ್, ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇಲ್ಲಿ MRP ಬಂದು 1275 ರೂಪಾಯಿ. ನಿಜ. ಇವ್ರು ಏನಾಗಿದೆ ಗೊತ್ತಾ, ಅಲ್ಲಿ ಒಂದು ತೊಗೊಂಡ್ರೆ ಲೈಕ್ ಏನೋ ಒಂದು ಪ್ರಾಡಕ್ಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅರೆ ಸಿಕ್ಕಿದ್ದೆಲ್ಲ ತೊಗೊಬಂದ್ಬಿಟ್ಟಿದ್ದಾರೆ. ಸೊ 1275 ರೂಪಾಯಿ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ML ಬಂದು ಬೇರೆ 50 ml ಇದೆ ಗೈಸ್. ಬಟ್ ಓಕೆ, ಸನ್ಸ್ಕ್ರೀನ್ ಚೆನ್ನಾಗೇನೋ ಇದೆ, ಬಟ್ ತುಂಬ ಕಾಸ್ಟ್ಲಿ ಆಗೋಯ್ತು. ಸೊ ನೋಡಿ, ಚೆನ್ನಾಗಿದೆ, ಗಮ್ ಕೂಡ ಅಂತದೆ, ಚೆನ್ನಾಗಿದೆ. ಬಟ್ ನಿಜ ತುಂಬ ಜಾಸ್ತಿ ಕೊಟ್ಬಿಟ್ರು. ಆ್ಯಂಡ್ ಇದು ಸನ್ ಫ್ಲೂಯಿಡ್ ಫಾರೆಸ್ಟ್ ಎಸೆನ್ಷಿಯಲ್. ಆಮೇಲೆ ಇದಾದಮೇಲೆ ನೆಕ್ಸ್ಟು ತೊಗೊಂಡು ಬಂದಿದ್ದಾರೆ, ಏನಿದು ಹೇರ್ ಕ್ಲೆನ್ಸರ್ ಅಂತ ಇದು. ಸೊ ಹೇರ್ಗೆ ಹಾಕ್ಕೊಳ್ಳೋದೇನೋ ಅನಿಸುತ್ತೆ ಇದು. ಇದು ಗ್ರೀನಾಗಿದೆ. ಆ್ಯಂಡ್ ಫ್ರಾಗ್ರೆನ್ಸ್ ಮಾತ್ರ ನಿಜ ಹೇಳ್ತೀನಿ ತುಂಬ ಸ್ಟ್ರಾಂಗ್ ಆಗಿದೆ, ಗಮ್ಮಂತಿದೆ. ಬಟ್ ಇದಕ್ಕೂ ಕೂಡ 525 ರೂಪಾಯಿ ಕೊಟ್ಟಿದ್ದಾರೆ. ಬಟ್ ಟೋಟಲ್ ಎಲ್ಲ ತೊಗೊಂಡು ಆಫ್ ಕೊಟ್ಟಿದ್ದಾರೋ ಇಲ್ಲ ನನಗೇ ಸುಳ್ಳು ಹೇಳಿದಾರೋ ಬೇರೆ 2000 ರೂಪಾಯಿ ನನಗೆ ಗೊತ್ತಿಲ್ಲ. ಇದು ನೋಡಿದ್ರೆ 525 ರೂಪಾಯಿ ಹೇಗೆ ಇಲ್ಲೇ ಆಗೋಯ್ತಲ್ಲ, 1275 500. ಕೇಳಬೇಕು ಅವ್ರನ್ನ ಎಷ್ಟಾಯ್ತಂತ. And next delicated facial cleanser. Oh my god, ಗೊತ್ತಿಲ್ಲ ಏನು ಡೆಲಿಕೇಟ್ ಅಂತ. ಇದು ಬಂದು ಎಷ್ಟಾಯ್ತು? 495 ರೂಪಾಯಿ ರೀ. ಹೇಗೆ ರೀ 2000 ರೂಪಾಯಿ? ಸೀರಿಯಸ್ಲಿ? ಹಂಗಾರೆ ನಂಗೆ ಸುಳ್ಳು ಹೇಳಿದ್ದಾರೆ ಇವರು, ಬೇರೆ 2000 ರೂಪಾಯಿ ತಮ್ಮ. ಇನ್ಮೇಲೆ ಅವ್ರು ತಗೋಬರೋದೆಲ್ಲ ಪ್ರಾಡಕ್ಟ್ ರಿವ್ಯೂ ನಾನು ಕೊಡಬೇಕು ಗೈಸ್, ನನಗೂ ಕೂಡ ಗೊತ್ತಾಗುತ್ತೆ. 495 ರೂಪಾಯಿ. ಆ್ಯಂಡ್ ಇದು ಆಫ್ಟರ್ ಬಾತ್ ಆಯಿಲ್ ಅಂತ ಬೇರೆ ತೊಗೊಂಡಿದ್ದಾರೆ, 725 ರೂಪಾಯಿ. ನಿಜ ಇಲ್ಲ 50 ml ಇದೆ. ನಾನು ನೋಡಿದ್ರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಡರ್ಮಾಲಜಿಸ್ಟಿಗೆ ತೋರಿಸ್ಬೇಕು, ಹಾಗಿರುತ್ತೆ ಫೇಸು ಹೀಗಿರುತ್ತೆ ಅಂದರೆ ನಮ್ಮನೇಲೇ ಇದ್ದಾರಲ್ಲ. ಇದು ಬಂದು ಶವರ್ ವಾಶ್ ಅಂತೆ, ಶವರ್ ವಾಶ್. ಸೊ ಇದು ಸ್ನಾನ ಆದ್ಮೇಲೆ, ಸ್ನಾನ ಟೈಮಲ್ಲಿ ಯೂಸ್ ಮಾಡೋದಂತೆ. ಇದಕ್ಕೂ ಕೂಡ ನಾನು ಹೇಳೋದಿಲ್ಲ, ಎಲ್ಲ ನನಗೆ ಸುಳ್ಳು ಹೇಳ್ತಿದ್ದಾರೆ ಅನಿಸುತ್ತೆ, ಗೊತ್ತಿಲ್ಲ. ಓಕೆ, ಇದು ಕ್ಯೂಟಾಗಿತ್ತು, ಬಾಡಿ ಮಿಸ್ಟ್ ಅಂತೆ. ಲೈಕ್ ಇದು ಹನಿ ಮತ್ತು ವೆನಿಲಾ ಮಿಕ್ಸ್ಡ್ ಇದೆ. ಸೊ ಇದು ಪರ್ಫ್ಯೂಮ್ ಚಿಕ್ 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 ಅಂತ ಹಾಕೊಳ್ಳೋದು, ಬಟ್ ಚೆನ್ನಾಗಿದೆ.
ಸೊ ಗೈಸ್, ಆಲ್ರೆಡಿ ನೋಡಿದ್ದೀರಾ. ಆ್ಯಂಡ್ ಯಾ, ನಿಮಗೆ ಯೂಸ್ ಆಗುತ್ತಂತ ಮಾತ್ರ ನೀವು ಪ್ರಾಡಕ್ಟ್ನ ಯೂಸ್ ಮಾಡ್ಕೊಳ್ಳಿ, ತಗೊಳ್ಳಿ. ಸೊ ಅದನ್ನು ಬಿಟ್ಬಿಟ್ಟು ಮೂಲೆಯಲ್ಲಿ ಇಡೋದಕ್ಕೆ ಅಥವಾ ಎಸೆಯೋದಕ್ಕೆ ಅಥವಾ ಎಕ್ಸ್ಪೈರಿ ಡೇಟ್ ಆಯ್ತಂತ ಬಿಸಾಕೋದಕ್ಕೆ ಮಾತ್ರ ನೀವು ತೊಗೊಳಕ್ಕೆ ಹೋಗಬೇಡಿ. ಸೊ ಮಿಡಿಲ್ ಕ್ಲಾಸ್ ಜೀವನ ಎಲ್ಲ ನಮ್ಮ ಸೇವಿಂಗ್ಸಲ್ಲೇ ಇರುತ್ತೆ. ಸೊ ಏನೇನೋ ಕನಸಿರುತ್ತೆ, ದಯವಿಟ್ಟು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ.
ನಮ್ಮ ಯಜಮಾನ್ರಿಗೆ ಹೇಳೋದು ಅದೇನೆ. ಆ್ಯಂಡ್ ಅವರು ಗೊತ್ತಿಲ್ಲ. ಸೊ ಸದ್ಯಕ್ಕೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ರಿಗೂ ತುಂಬ thank you. And ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. ಆ್ಯಂಡ್ ಏನು ಹೇಳೋದು ಗೊತ್ತಿಲ್ಲ. ಎಸ್, ಮುಂದಕ್ಕೆ ಇನ್ನೂ ಚೆನ್ನಾಗಿರಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ.